ಅವ್ರು ಬಂದಿದ ತಕ್ಷಣ ಅವ್ರ ಹಿಂದೆ ದೇವ್ರು ಬಂದಿರ್ತಾ ಇರ್ತಾರ, ಇಲ್ಲ ಸ್ನಾನ ಮಾಡಿರ್ತಾರೆ, ಇವ್ರು ಯಾವ ಥರ ಇರ್ತಾರೆ ಏನು ಪಿನ್ ಟು ಪಿನ್ ನಂಗೆ ತೋರಿಸ್ಬಿಡ್ತಾರೆ.
ಹ್ಞೂ ಹ್ಞೂ
ಅವ್ರು ನೋಡೋಕೆ ಕೊಡಲ್ಲ ನನಗೆ,
ಅವ್ರು ಹೇಳೋದೇ ಬೇಕಾಗಿಲ್ಲ, ನಿಮ್ಗೆ ಗೊತ್ತಾಗುತ್ತೆ.
ಗೊತ್ತಾಗ್ಬಿಡ್ತೈತೆ.
ಹ್ಞೂ
ಸರ್ ಇದೊಂದು 4-5 ವರ್ಷದಿಂದ ಇತ್ತು ಸರ್ ನಮಗೆ.
ಹ್ಞೂ
ಆಮೇಲೆ ಅಮೌಂಟ್ಗಳು ಅಷ್ಟೇನೆ ಸರ್, ಏನು ನಿಲ್ತಾ ಇರಲಿಲ್ಲ ನಮಗೆ.
ಹ್ಞೂ
ಬರೀ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ಬಿಟ್ಟು ಯಾರೋ ಒಬ್ರು ರಿಲೇಷನ್ ಆಗಿ ಮಾಡಿಸ್ಬಿಟ್ಟು ಆ ಥರ ಎಲ್ಲ ಆಗ್ತಿತ್ತು.
ಹ್ಞೂ ಹ್ಞೂ
ಅದೆಲ್ಲ ಸ್ವಲ್ಪ ಇವಾಗೇನು ಕ್ಲಿಯರ್ ಇಲ್ಲ, ಇವಾಗೆಲ್ಲ ಸ್ವಲ್ಪ ನೆಮ್ಮದಿಯಾಗೆ ಇದೀವಿ ಸರ್ ನಾವು.
ಗೊತ್ತಾಯ್ತಾ ಯಾರು ಮಾಡಿಸಿದ್ದು ನಿಮಗೆ?
ಇಲ್ಲ ಹೇಳಿದ್ರು ಸರ್ ಯಾರು ಅಂತ, ಸುಮ್ಮನೆ ಅದೆಲ್ಲ ಯಾಕೆ ಹೇಳೋದು ಬೇಡ ಬಿಡಿ.
ಹ್ಞೂ ಹ್ಞೂ
ನಮ್ಮಪ್ಪನ ಶನೇಶ್ವರನ ಒಂದು ಫೋಟೋ ಆಗಲಿ ಒಂದು ವಿಗ್ರಹ ಆಗಲಿ ಮಾಡ್ತಾ ಕೊಡ್ತಾ ಇಲ್ಲ.
ಹ್ಞೂ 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 ಸೊ ಅದು ಎಫೆಕ್ಟ್ ಆಗಬಾರ್ದು.
ಯಾಕಂದರೆ ಯಾರು ಹೆಂಗೆ ಹೆಂಗೆ ಬರ್ತಾರೋ ಗೊತ್ತಿಲ್ಲ, ಎಫೆಕ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನನಗೊಂದು ಫೋಟೋ ಈಗ ಬರೀ ಕಳ್ಸೋದು ಮಾತ್ರ ಅಯ್ಯಪ್ಪನ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ನಾನು ನರಸಿಂಹಸ್ವಾಮಿದೈತೆ, bhadrakalamma ದೈತೆ, ಇವರಿಬ್ಬರಿಗೂ ಸ್ವಲ್ಪ ಅಡ್ಜಸ್ಟ್ ಆಗ್ಬಿಡ್ತೈತೆ.
ಹ್ಞೂ
ಇಲ್ಲಿಗೆ ಹೋದ್ ಬಂದ್ಮೇಲೆ ನಮಗೆಲ್ಲ ಇವಾಗ ಅಲ್ಲಿ ಕಡಿಮೆ ಆಗ್ಬಿಟ್ಟಿದೆ, ಇಲ್ಲಿಗೆ ಸ್ವಲ್ಪ ಜಾಸ್ತಿ ಜನ ಬರ್ತಾರೆ.
ಓಕೆ ಓಕೆ, ಅಂದರೆ ಇಲ್ಲಿಂದ ಕಸ್ಟಮರೇ ಬೇರೆ ಕಡೆ ಹೋಗಿದ್ರು, ಬಟ್ ರಿಟರ್ನ್ ಬಂದರು.
ಹಾಂ, ಹ್ಞೂ, ಮತ್ತೆ ರಿಟರ್ನ್ ಬಂದ್ರು ಮತ್ತೆ.
ಹ್ಞೂ
ಅವ್ರ ಫಸ್ಟ್ ವಯಸ್ಸು, ಅವ್ರ ಮನೆ ದೇವ್ರು ಇಷ್ಟೇ. ಅವ್ರು ಮಾತಾಡ್ತಾ ಮಾತಾಡ್ತಾ ಅವ್ರ ಬಗ್ಗೆ ನನಗೆ ಹೇಳ್ತಾರೆ, ಇದೇ ಇದೇ ಥರ ಫೋನ್ ಮಾಡಿದ್ದಾರೆ ಅವ್ರನ್ನ ಪಟ್ ಅಂತ ಹಂಗೆ ಹೇಳ್ಬಿಡ್ತಾರೆ.
ಹ್ಞೂ ಅವ್ರ ಸಮಸ್ಯೆ ಗೊತ್ತಾಗುತ್ತೆ.
ಹ್ಞೂ, ಫೋನಲ್ಲೇ ಹಂಗೆ ಹೇಳ್ಬಿಡ್ತಾರೆ.
ನಮಸ್ಕಾರ ವೀಕ್ಷಕರೇ.
ಹಾ ನಮಸ್ಕಾರ ಸರ್, ಚೆನ್ನಾಗಿದೆ ಸರ್.
ಸೊ ಚೆನ್ನಪ್ಪ ಅಂತ ಒಬ್ಬರು ಲೈನಲ್ಲಿದ್ದಾರೆ, ಮಾತಾಡಿಸ್ತೀನಿ. ನಮಸ್ಕಾರ ಚೆನ್ನಪ್ಪ ಅವರೇ.
ಹೌದು ಸರ್, ನಮಸ್ಕಾರ ಸರ್.
ಸೊ ಆರಾಮಿದ್ದೀರಾ?
ಹಾ ಆರಾಮಾಗಿದ್ದೀರಿ ಸರ್.
ಹ್ಞೂ ಏನು ಸಮಸ್ಯೆ ಆಗಿತ್ತು ನಿಮಗೆ?
ಸರ್ ಫ್ಯಾಮಿಲಿನಲ್ಲಿ ತುಂಬಾ ಪ್ರಾಬ್ಲಮ್ ಆಗಿತ್ತು ಸರ್, ಅದೆಲ್ಲ ಸ್ವಲ್ಪ ಸಾಲ್ವ್ ಆಯ್ತು. ಮತ್ತೆ ನಮ್ದು ಅಂಗಡಿ ಬೇಕು ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ ಸರ್, ಸ್ವಲ್ಪ ಕೆಲವೊಂದು ನಮ್ದು ಒಂದ್ ಸ್ವಲ್ಪ ಯಾರೋ ಸರ್, ಅದೆಲ್ಲ ಸ್ವಲ್ಪ ಕ್ಲಿಯರ್ ಆಯ್ತು.
ಏನು ತೊಂದರೆ ಹೇಳ್ಬೋದಾ? ಹಾಂ. ಹ್ಞೂ ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ನಮ್ ಬೇಕರಿ ಒಂದು ಐಟಮ್ ತುಂಬಾ ಮಾಡ್ಬಿಟ್ಟು ಇದ್ ಮಾಡಿದ್ರಿ ಸರ್, ಸಾಲ ಮಾಡಿ ಮಾಡಿದ್ರಿ, ಯಾರ ಕಾಂಪಿಟೇಷನ್ ಮೇಲೆ ಮಾಡ್ಬಿಟ್ಟಿದ್ರು ಅವ್ರು, ಅದೊಂದು ಸ್ವಲ್ಪ ಕ್ಲಿಯರ್ ಮಾಡಿದ್ರು ಸರ್ ನಮ್ಗೆ.
ಹ್ಞೂ ಹ್ಞೂ
ಅದು ಎಲ್ಲ ತುಂಬಾ ಇವಾಗ ಚೆನ್ನಾಗ್ ಆಗ್ತಾ ಇದೆ ಬಿಸ್ನೆಸ್ ಎಲ್ಲಾನು.
ಓಕೆ. ಸೊ ಎಲ್ಲಿ ಬೇಕ್ರಿ ಇರೋದು?
ನಮ್ ಬೇಕರಿ ಇರೋದು ಚಾಕ್ಲೇಟ್ sir, near Hennur main road sir.
Hennur main ರೋಡಲ್ಲೇ. ಹಾಂ ಹಾಂ, ಓಕೆ ಓಕೆ. ಏನು ಹೇಳ್ಬೋದಾ ಸಿಂಪಲ್? ಏನು ಪರ್ಸ್ನಲ್ ಅಂದರೆ ಹೇಳೋಕ್ಕಾಗದೇ ಇರೋ ಥರ ವಿಚಾರನಾ?
ಹೌದು ಸರ್, ಹೌದು.
ಹ್ಞೂ ಓಕೆ. ಎಷ್ಟು ವರ್ಷದಿಂದ ಏನು?
ಅದು ಪ್ರಾಬ್ಲಮ್ ಆಯ್ತು ಸರ್ ಸ್ವಲ್ಪ.
ಹಾಂ
ಅದು ಪ್ರಾಬ್ಲಮ್ ಸಾಲ್ವ್ ಆಯ್ತು ಸರ್.
ಹಾಂ.
ಮತ್ತೆ ಇನ್ನೊಂದು ಬ್ಲಾಕ್ ಮ್ಯಾಜಿಕ್ ಅಂತ ಅದು ಮಾಡಿಸಿದ್ರು ಸರ್, ಅದು ಸಾಲ್ವ್ ಆಯ್ತು ಸರ್.
ಹ್ಞೂ
ಆಮೇಲೆ ಬಿಸ್ನೆಸ್ ನಮ್ದು ಇದೆ, ಬಿಸ್ನೆಸ್ ಸ್ವಲ್ಪ ಡಲ್ ಆಗ್ಬಿಡ್ತಾ ಇತ್ತು, ಅದನ್ನು ಸ್ವಲ್ಪ ರೆಡಿ ಮಾಡ್ಕೊಟ್ರು ಸರ್, ಎಲ್ಲಾನು ಆಯ್ತು ಸರ್.
ಹ್ಞೂ ಹ್ಞೂ ಸೊ ಇದು ಸಮಸ್ಯೆ ಅಂತಂದರೆ ಎಷ್ಟು ವರ್ಷದಿಂದ ಇದು ನಿಮಗೆ ಎಫೆಕ್ಟ್ ಆಗಿದ್ದು?
ಇದು ಸಮಸ್ಯೆ ಎಲ್ಲೇ ಬೇರೆ ಕಡೆ ಎಲ್ಲ ಹೋಗಿ ಸರ್, ಎಲ್ಲೇ ಆಗ್ಲಿಲ್ಲ, ಕೊನೆಗೆ ಇಲ್ಲಿಗೆ ಬಂದ್ರಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ನಿಮ್ದು Swadesh Media ನೋಡ್ಕೊಂಡು ಬಂದಿದ್ವಿ.
ಹ್ಞೂ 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 ಸೊ ಈಗ ಬಿಸ್ನೆಸ್ ಈಗ ಚೆನ್ನಾಗಿ ನಡೀತಾ ಇದೆಯಾ?
ಬಂದಾಗ ಸ್ವಲ್ಪ ಪಾಪ. ಹಾ ಹೇಳಿ ಸರ್. ಹಾ ಚೆನ್ನಾಗಿ ನಡೀತಾ ಇದೆ ಸರ್ ಇವಾಗ.
ಹ್ಞೂ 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 ಹ್ಞೂ
ಮುಂಚೆ ಕಸ್ಟಮರ್ಸ್ಗಳೆಲ್ಲಾನು ಬೇರೆ ಇನ್ನೊಂದು ಪಕ್ಕದಲ್ಲಿ ಇತ್ತೆಲ್ಲ ಅಲ್ಲೇ ಹೋಗೋರು, ನಮ್ಗೆ ಬರ್ತಾನೆ ಇರ್ಲಿಲ್ಲ.
ಹ್ಞೂ ಹ್ಞೂ
ಇಲ್ಲಿಗೆ ಹೋದ್ ಬಂದ್ಮೇಲೆ ನಮ್ಗೆಲ್ಲ ಇವಾಗ ಅಲ್ಲಿ ಕಡಿಮೆ ಆಗ್ಬಿಟ್ಟಿದೆ, ಇಲ್ಲಿಗೆ ಸ್ವಲ್ಪ ಜಾಸ್ತಿ ಜನ ಬರ್ತಾರೆ.
ಓಕೆ ಓಕೆ, ಅಂದರೆ ಇಲ್ಲಿಂದ ಕಸ್ಟಮರೇ ಬೇರೆ ಕಡೆ ಹೋಗಿದ್ರು, ಬಟ್ ರಿಟರ್ನ್ ಬಂದರು.
ಹಾ. ಹ್ಞೂ, ಮತ್ತೆ ರಿಟರ್ನ್ ಬಂದ್ರು ಮತ್ತೆ.
ಹ್ಞೂ. ಸೊ ನಿಮ್ಗೆ ಅಲ್ಲಿ ಏನಾದರೂ ಬಿಸ್ನೆಸ್ ಜಾಗದಲ್ಲಿ ಏನಾದರೂ ಅಂದರೆ ಅಲ್ಲಿ ಇಟ್ಕೊಳ್ಳೋಕೆ ಏನಾನ ಕೊಟ್ಟಿದ್ದಾರಾ, ಇಲ್ಲ ಏನು ಕೊಡ್ದೇನೆ ರೆಡಿ ಮಾಡಿದ್ದ, ಯಾವ ಥರ?
ಇಲ್ಲ ಸರ್, ಅಲ್ಲಿ ಒಂದು ಸ್ವಲ್ಪ ಕೊಟ್ಟು ಇಲ್ಲಿ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ.
ಕೊಟ್ಟಿದ್ದಾರೆ, ಎಲ್ಲ ರೆಡಿ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಮ್.
ಸೊ ಪರ್ಸ್ನಲಿ ಆರೋಗ್ಯದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಯ್ತಾ ನಿಮಗೆ?
ಹಾ, ಇತ್ತು ಸರ್. ಅದು ಫಸ್ಟ್ ಸ್ಟಾರ್ಟಿಂಗ್ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದಾಗಿತ್ತು. ರಾತ್ರಿ ಎಲ್ಲ ನಿದ್ದೆ ಬರ್ತಿರ್ಲಿಲ್ಲ, ವಾಂತಿಗಳು ಆಗ್ತಾ ಇತ್ತು, ಅದೆಲ್ಲ ಇತ್ತು ಸರ್.
ಹಾಂ.
ಅದೆಲ್ಲ ಕ್ಲಿಯರ್ ಆಯ್ತು ಈಗ.
ಹ್ಞೂ ಹ್ಞೂ ಹ್ಞೂ.
ಅದೆಲ್ಲ ಏನಿಲ್ಲ ಸರ್.
ಎಷ್ಟು ವರ್ಷದಿಂದ ಇದು?
ಇದೊಂದು 4-5 ವರ್ಷದಿಂದ ಇತ್ತು ಸರ್ ನಮ್ಗೆ.
ಹ್ಞೂ
ಆಮೇಲೆ ಅಮೌಂಟ್ಗಳು ಅಷ್ಟೇನೆ ಸರ್, ಏನ್ ನಿಲ್ತಾ ಇರ್ಲಿಲ್ಲ ನಮ್ಗೆ.
ಹ್ಞೂ
ಬರೀ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ಬಿಟ್ಟು ಯಾರೋ ಒಬ್ರು ರಿಲೇಷನ್ ಆಗಿ ಮಾಡಿಸ್ಬಿಟ್ಟು ಆ ಥರ ಎಲ್ಲ ಆಗ್ತಿತ್ತು.
ಹ್ಞೂ ಹ್ಞೂ.
ಅದೆಲ್ಲ ಸ್ವಲ್ಪ ಇವಾಗೇನ್ ಕ್ಲಿಯರ್ ಇಲ್ಲ, ಇವಾಗೆಲ್ಲ ಸ್ವಲ್ಪ ನೆಮ್ಮದಿಯಾಗೆ ಇದೀವಿ ಸರ್ ನಾವು.
ಗೊತ್ತಾಯ್ತಾ ಯಾರು ಮಾಡಿಸಿದ್ದು ನಿಮಗೆ?
ಇಲ್ಲ, ಹೇಳಿದ್ರು ಸರ್ ಯಾರು ಅಂತ.
ಹ್ಞೂ
ಸುಮ್ನೆ ಅದೆಲ್ಲ ಯಾಕೆ ಹೇಳೋದು ಬೇಡ ಬಿಡಿ.
ಹ್ಞೂ. ಅಂದರೆ ನಿಮ್ಗೆ ಗೊತ್ತಾಗಿದೆ.
ಹಾ, ಗೊತ್ತಾಗಿದೆ ನಮ್ಗೆ.
Okay okay. So ಈಗ ಪ್ರೆಸೆಂಟು ಯಾವ ಎಫೆಕ್ಟ್ಗಳಿಲ್ಲ ನಿಮಗೆ, ಆರೋಗ್ಯವಾಗಿದ್ದೀರಾ ಮತ್ತು ಬಿಸ್ನೆಸ್ ನಡೀತಾ ಇದೆ?
ಇವಾಗ ಏನಿಲ್ಲ ಸರ್, ಎಫೆಕ್ಟ್ ಏನು ಇಲ್ಲ. ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಾ ಐತೆ, ತುಂಬಾ ಆರಾಮಾಗಿದ್ದೀವಿ ಸರ್ ಈಗ.
ಹ್ಞೂ. ಸೊ
ತುಂಬಾ ಚೆನ್ನಾಗಿದೆ ಸರ್. ನೆನ್ಸ್ಕೊಬೇಕು ಅವ್ರು, ಬೇರೆ ಕಡೆ ಇಲ್ಲಿ ಹೋಗಿಲ್ಲಲ್ಲ, ಹೋಗಿ ಕೂಡ ಒಂದು ಸಾಲ ಆಡ್ತಿದ್ವಿ, ಇಲ್ಲಿ ಬಂದು ಸಾಲ ಆಯ್ತು ಸರ್, ತುಂಬಾ ಚೆನ್ನಾಗಾಯ್ತು
ಹ್ಞೂ ಹ್ಞೂ. ಸೊ ನೀವು ಇವ್ರ ಹತ್ರ ಹೋದ್ಮೇಲೆ ಎಷ್ಟು ದಿವಸದಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದೆ ಲೈಫು?
ಸರ್. ಒಂದು ವಾರಕ್ಕೆಲ್ಲ ಚೇಂಜಸ್ ಕಾಣಿಸ್ತಿದೆ.
ಒಂದು ವಾರದಲ್ಲೇ ನಿಮಗೆ ಚೇಂಜಸ್ ಕಾಣಿಸ್ಬಿಡ್ತು.
ಅವತ್ತಿಂದಾನೆ ಸ್ಟಾರ್ಟಿಂಗ್ ಇಂದಾನೆ ಸ್ವಲ್ಪ ಕಾಣಿಸ್ತು.
ಹ್ಞೂ.
ಇವಾಗೆಲ್ಲ ಇನ್ನೂ ಪರವಾಗಿಲ್ಲ ಸರ್, ಇಂಪ್ರೂವ್ ಆಗ್ತಾನೆ ಇದೆ, ದಿನ ದಿನ ಇಂಪ್ರೂವ್ ಆಗ್ತಿದೆ sir.
so Day by day ಸ್ವಲ್ಪ ಇಂಪ್ರೂವ್ಮೆಂಟ್ ಐತೆ.
ಹಾ, ಹೌದು ಸರ್.
ಹ್ಞೂ, ತುಂಬ ಒಳ್ಳೆಯದು. ಸೊ ಏನು ಹೇಳಕ್ಕೆ ಬಯಸ್ತೀರಾ nagaraj ಅವ್ರ ಬಗ್ಗೆ?
ಹಾ ಸರ್, ತುಂಬಾ ಒಳ್ಳೆಯವ್ರು ಸರ್ ಅವರು.
ಹ್ಞೂ ಹ್ಞೂ
ತುಂಬಾ ನಮ್ಮಂತರ ನೊಂದಿರೋರ್ಗೆಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅವ್ರ ಲೈಫಲ್ಲಿ ನಾವು ನೆನ್ಸ್ಕೊಂತೀವಿ ಸರ್ ಎಲ್ಲೋದ್ರೂ.
ಹ್ಞೂ ಹ್ಞೂ ಹ್ಞೂ. ಸೊ ನಿಮ್ಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಲ್ಲಿ ಹೋಗಿ ಬಂದಮೇಲೆ?
ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್ ಅವ್ರಿಗೆ.
ಎಷ್ಟು ಸರಿ ಹೋಗಿದ್ರಿ?
ನಾವು ಒಂದು 3-4 ಸರಿ ಹೋಗಿರ್ಬೇಕು ಸರ್.
4 ಸರಿ. ಓಕೆ ಓಕೆ.
ಹ್ಮ್.
ಹ್ಞೂ. ಅಂದರೆ ಒಂದೊಂದು ಸರಿ ಹೋದಾಗೂ ಒಂದೊಂದು ಸ್ವಲ್ಪ ಚೇಂಜಸ್ ಕಾಣಿಸಿದೆ.
ಚೇಂಜಸ್ ಕಾಣಿಸ್ತಾ ಇದೆ ಸರ್.
ಹ್ಞೂ. ಸೊ ಓಕೆ, ಒಳ್ಳೇದಾಗಲಿ, ನಿಮ್ಮ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರಲಿ.
ಓಕೆ ಸರ್, ತುಂಬಾ ಚೆನ್ನಾಗಿ, thanks ಸರ್.
ಸೊ ಒಳ್ಳೇದಾಗಲಿ ತಮಗೆ. ಹಾಂ, ನಮಸ್ಕಾರ.
ಅವ್ರಿಗೂ ನಾನು ವಂದನೆಗಳು ಸರ್, ನಮ್ಮ ಗುರುಗಳಿಗೆ.
ಹಾಂ, ಓಕೆ, ನಮಸ್ಕಾರ.
ಓಕೆ.
ಹಾಂ, ಓಕೆ.
ಸುಮ್ಮನೆ ಫೋನ್ ಮಾಡ್ತಾನೆ, ಸುಮ್ಮನೆ ಫೋನ್ ಮಾಡ್ತಾನೆ.
ಹಾಂ
ಅವ್ರಿಗೇನು ಆಗಂಗಿಲ್ಲ ಅಲ್ಲಿ.
ಹಾಂ
ಹಾಂ ಸಮಯ ಗುರುಗಳೇ ಹಿಂಗೆ ಆಯ್ತು, ಸಮಯ ಸಮಯ ಹಿಂಗೆ ಆಗ್ತಾಯಿದೆ ಸಮಯ.
ಹಾಂ.
ನಾನು ಆ ಟೈಮ್ ಫೋನ್ ಎತ್ತಕ್ಕಾಗಲ್ಲ, ಆ ಟೈಮ್ ನೀನು ಏನು ಹೇಳೋದಕ್ಕೂ ಅವ್ನಿಗೆ ಒಂಥರ ಬೇಜಾರಾಗ್ಬಿಡ್ತೈತೆ.
ಹ್ಞೂ.
5 ನಿಮಿಷ 10 ನಿಮಿಷ ಅವ್ರು ಹೇಳಿದ ಟೈಮ್ ಬಂದಿಲ್ಲ ಅಂದರೆ ಯಾರಿಗಾಗಲೂ ನೋಡಲ್ಲ.
ಹಾಂ.
ಮೇಯ್ನು ಯಾರೇ ಬರಲಿ ಕಸ್ಟಮರು, ಅವ್ರು ಏನು ಟೈಮ್ ಹೇಳಿರ್ತಾರೆ ಆ ಟೈಮ್ ಪ್ರಕಾರ ಬಂದರೆ ದುಡ್ಡು ಕೊಡ್ತಾರ ಕೊಡಲ್ಲ ಸೆಕೆಂಡ್ರಿ, ಅದೇ ಕ್ಲೀನಾಗಿ ರೆಡಿ ಮಾಡಿ ಕಳಿಸ್ತಾರೆ.
ಹ್ಞೂ ಹ್ಞೂ. ಆ ಟೈಮಿಗೆ ಬರಬೇಕು.
ಆ ಟೈಮ್ ಬರಬೇಕು.
ಟೈಮ್ ಯಾಮಾರಿಸಿದ್ರೆ ತಿರ್ಗಾ ಆಮೇಲೆ ಹಾಂ ಮುಗೀತು.
ತಿರ್ಗಾ ಅವರು ದುಡ್ಡು ಕೊಡಲಿ ಇನ್ನೊಂದು ಕೊಡಲಿ, ಒಂದು ಸೆಕೆಂಡ್ ನೋಡಲ್ಲ. ಯಾರೇ ಬರಲಿ ಒಂಥರ ಅವ್ರಿಗೆ ಇದು ಮಾಡ್ಬಿಟ್ಟು ಕಳಿಸ್ಬಿಡ್ತಾರೆ.
ಹ್ಞೂ ಹ್ಞೂ.
ಜನ ತುಂಬ ರಿಕ್ವೆಸ್ಟ್ ಮಾಡಿಕೊಂಡು ಇಲ್ಲ ಸುಮ್ಮನೆ ಅದು ಇದಾಯ್ತು ಇದಾಯ್ತು ಅಂತ ಏನೋ ಇದು ಮಾಡಿದರೆ ಒಂದು ಹೋಯ್ತು.
ಹ್ಞೂ
ಇಲ್ಲ ಅವ್ರು ಬೇಕಾದ್ರೇ ಬಿಡು, ಕಾಯ್ತಾ ಇರ್ತಾರೆ ಬಿಡು, ಇವಾಗ ಹೋದ್ರೆ ಸರಿ, ಅವಾಗ ಹೋದ್ರೆ ಬಿಡು, ಇದು ಸರಿ ಅಂತ.
ಹ್ಞೂ
ಕೆಲವು ಬರೋರು ಸ್ನಾನ ಮಾಡಿರಲ್ಲ, ಹಂಗೆ ಬಂದಿರ್ತಾರೆ, ಮುಟ್ಟ ಕೊಡಲ್ಲ ನನಗೆ, ಅವ್ರು ನೋಡೋಕೆ ಕಳ್ಸಲ್ಲ, ನಮ್ಗೆ ತೋರಿಸ್ಬಿಡ್ತಾರೆ.
ಹಂಗೆ ಬಂದಿರ್ತಾರೆ, ಅಯ್ಯೋ. ಹಾಂ ಹಾಂ ಹಾಂ
ಅವ್ರು ಬಂದಿದ ತಕ್ಷಣ ಅವ್ರ ಹಿಂದೆ ದೇವ್ರು ಬಂದಿರ್ತಾರೆ, ಇಲ್ಲ ಸ್ನಾನ ಮಾಡಿರ್ತಾರೆ, ಇವ್ರು ಯಾವ ಥರ ಇರ್ತಾರೆ ಏನು ಪಿನ್ ಟು ಪಿನ್ ನಂಗೆ ತೋರಿಸ್ಬಿಡ್ತಾರೆ.
ಹ್ಞೂ ಹ್ಞೂ
ಅವ್ರು ನೋಡೋಕೆ ಕೊಡಲ್ಲ ನನಗೆ,
ಅವ್ರು ಹೇಳೋದೇ ಬೇಕಾಗಿಲ್ಲ, ನಿಮ್ಗೆ ಗೊತ್ತಾಗುತ್ತೆ.
ಗೊತ್ತಾಗ್ಬಿಡ್ತೈತೆ.
ಹ್ಞೂ
ನಿನ್ನೆನೇ ಬಂದಿದ್ದಾನೆ ಸ್ನಾನ ಮಾಡಿಲ್ಲ, ಇಲ್ಲ ನಾನು ಸ್ನಾನ ಮಾಡಿದೇ ಇದ್ದೀನಿ ಅಂತ.
ಹಾಂ
ನಾನೊಂದು ಇದು ಮಾಡ್ಕೊಡ್ತೀನಿ, ತಿರ್ಗಾ ನಿನಗೆ ರಿವರ್ಸ್ ಆಗ್ತೈತೆ, ಅದು ಕೇಳಬೇಡ ನೀನು ಅಂದೆ.
ಹ್ಞೂ ಹ್ಞೂ
ಇಲ್ಲ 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 ನಾನು ಬರ್ತೀನಿ ನಾಳೆ ಅಂತೇಳಿ ತಿರ್ಗಾ ಹೊಡೋಗ್ತಾನೆ.
ಸುಳ್ಳು ಹೇಳ್ತಾರೆ.
ಆ ಥರ ಏನಿದ್ರು ಸೂಚನೆದಲ್ಲಿ ತೋರಿಸ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಮ್ಮಪ್ಪನ ಶನೇಶ್ವರನ ಒಂದು ಫೋಟೋ ಆಗಲಿ ಒಂದು ವಿಗ್ರಹ ಆಗಲಿ ಮಾಡ್ತಾ ಕೊಡ್ತಾ ಇಲ್ಲ.
ಹ್ಞೂ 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 ಸೊ ಅದು ಎಫೆಕ್ಟ್ ಆಗಬಾರ್ದು.
ಯಾಕಂದರೆ ಯಾರು ಹೆಂಗೆ ಹೆಂಗೆ ಬರ್ತಾರೋ ಗೊತ್ತಿಲ್ಲ, ಎಫೆಕ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನನಗೊಂದು ಫೋಟೋ ಈಗ ಬರೀ ಕಳ್ಸೋದು ಮಾತ್ರ ಅಯ್ಯಪ್ಪನ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ನಾನು ನರಸಿಂಹಸ್ವಾಮಿದೈತೆ, bhadrakalamma ದೈತೆ, ಇವರಿಬ್ಬರಿಗೂ ಸ್ವಲ್ಪ ಅಡ್ಜಸ್ಟ್ ಆಗ್ಬಿಡ್ತೈತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಕೆಲವು ಜಾಗದಲ್ಲಿ ನರಸಿಂಹಸ್ವಾಮಿಗೆಲ್ಲ ಬಲಿ ಕೊಡ್ತಾರೆ, ಕೆಲವು ಜಾಗದಲ್ಲಿ ಕೊಡ್ತಾರೆ, ಕೆಲವು ಜಾಗದಲ್ಲಿ ಕೊಡಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಶಿಸ್ತಾಗಿ ಅಯ್ಯಪ್ಪನ ಏನು ಬೇಕೋ ಆ ಥರ ಇದು ಮಾಡ್ಕೊತಾರೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಸ್ವಲ್ಪ ಇವ್ರಿಗೆ ಇದಾಗುತ್ತೆ. ಆದರೆ ಈ ಅಪ್ಪನಿಗೆ ತುಂಬ ಶಿಸ್ತಾಗಿ ಯಾರು ಬಂದರೆ ಅವ್ರನ್ನ ಇದು ಮಾಡ್ಕೊತಾರೆ.
ಹ್ಞೂ ರೆಡಿ ಮಾಡಿಕೊಡ್ತಾರೆ.
ಹಾಂ, ಏನು ಇವಾಗ ಬೆಳಗ್ಗೆ ಅವ್ರು 6 ಗಂಟೆಗೆ ಬರಲಿ ಬೇಕಾದ್ರೆ ನೋಡೋಕೆ ರೆಡಿ ಇರ್ತೀನಿ. 1 ಗಂಟೆ ಲಾಸ್ಟು, 1 ಗಂಟೆ ಮೇಲೆ ನಾನು ನೋಡೋಕೆ ಕೊಡಲ್ಲ.
ಹ್ಞೂ ಮಧ್ಯಾಹ್ನ
ಮಧ್ಯಾಹ್ನ 1 ಗಂಟೆ ಮೇಲೆ ನೋಡೋಕೆ ಕೊಡಲ್ಲ.
ಏಕೆ?
ಅದು ನನಗೆ ಪರ್ಮಿಷನ್ ಕೊಡ್ತಾ ಇಲ್ಲ ಅವರು. ಮಧ್ಯಾಹ್ನ 1 ಗಂಟೆ ಲಾಸ್ಟು.
ಹಾಂ, ಅದರೊಳಗಡೆ ಬಂದರೆ ಮಾತ್ರ.
ಇಲ್ಲ ಯಾರನ್ನ ಜನ ಬಂದ್ರೂ 1 ಗಂಟೆ 2 ಗಂಟೆ ಗಂಟೆ ಇರ್ತಾರೆ, ಆಮೇಲೆ ನೋಡೋಕೆ ಕೊಡಲ್ಲ.
ಹಾಂ, ಅಷ್ಟೇ. ಹ್ಞೂ ಹ್ಞೂ
ಸಾಯಂಕಾಲ ಟೈಮ್ ನೋಡಲ್ಲ. ಬೆಳಗ್ಗೆ ನೀನು 6 ಗಂಟೆಗೆ ಬಂದು 5 ಗಂಟೆಗೆ ಬರ್ತಾರೆ, ನೋಡೋಕೆ ರೆಡಿ ಇರ್ತಾರೆ.
ಬೆಳಗ್ಗೆ ರೆಡಿ.
ಹ್ಞೂ, ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ಕೊತಾರೆ.
ಸೊ ನೀವು ಓಪನ್ ಮಾಡ್ತೀರಾ ಬೆಳಗ್ಗೆ ಯಾರಾದರೂ ಬರ್ತೀನಂದರೆ?
ಬೆಳಗ್ಗೆ ನಾನು ಒಂದು 8:30 9 ಗಂಟೆ ಓಪನ್ ಮಾಡಿರ್ತೀನಿ. ಅಕಸ್ಮಾತ್ ಯಾರನ್ನ ಬಂದರೆ ಅಟೆಂಡ್ ಮಾಡ್ತೀನಿ ಅವ್ರು.
ಅಲ್ಲ, ಬೈ ಚಾನ್ಸ್ ಫೋನ್ ಮಾಡಿ, ನಾವು ಬೆಳಗ್ಗೆನೇ ತುಂಬ ದೂರದಲ್ಲಿರ್ತೀವಿ, ಇಲ್ಲ ನೈಟೇ ಬಂದುಬಿಟ್ಟಿರ್ತೀವಿ.
ಹಾಂ, ಅಟೆಂಡ್ ಮಾಡ್ತೀನಿ. ಕೆಲವ್ರು ಬರ್ತಾರೆ.
ಹಾಂ.
ಇವಾಗ ಕೆಲವರು ತುಂಬ ದೂರದಿಂದ ಏನು ಮಾಡ್ತಾರೆ, ಇವತ್ತು ನೈಟೇ ಟ್ರೈನ್ ಹತ್ಕೊತಾರೆ.
ಹ್ಞೂ, ಅವರು ಅರ್ಲಿ ಮಾರ್ನಿಂಗ್ ಬಂದುಬಿಡ್ತಾರೆ,
ಬೆಳಗ್ಗೆನ 6 ಗಂಟೆಗೆಲ್ಲ ಬರ್ತಾರೆ. ನಾನು 6 ಗಂಟೆಗೆ ಅವ್ರನ್ನ ಇದು ಮಾಡ್ತೀನಿ, ರಿಸೀವ್ ಮಾಡ್ಕೊತೀನಿ.
ರಿಸೀವ್ ಮಾಡ್ತೀರಾ?
ಯಾರು ಎಲ್ಲಿಂದನ ಬರಲಿ, ದೂರದಿಂದ ಬರಲಿ, ನಾನು ನೋಡಿ ಕ್ಲೀನಾಗಿ ಕಳಿಸ್ಕೊಡ್ತೀನಿ.
ಹ್ಞೂ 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 ಸೊ ಅಲ್ಲಿ ಅರ್ಲಿ ಮಾರ್ನಿಂಗ್ ಬಂದರೆ ಏನಾದರೂ ಅವ್ರಿಗೆ ಅಲ್ಲಿ ಸ್ನಾನಕ್ಕೆ ಏನಾರು ವ್ಯವಸ್ಥೆ ಇದೆಯಾ?
ಇಲ್ಲ, ಅವರು ಅಲ್ಲೇನೇ ರೈಲ್ವೆ ಸ್ಟೇಷನೆಲ್ಲ ಇಳ್ಕೊಂತಾರಲ್ಲ, ಅವ್ರು ಅಲ್ಲಿಂದನೇ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಬಂದುಬಿಡ್ತಾರೆ, ಅಲ್ಲಿಂದನೇ ಬಂದುಬಿಡ್ತಾರೆ.
ಅಲ್ಲೆಲ್ಲ ನಾವು ಫ್ರೆಶ್ ಆಗಿ ಬರಬೇಕು. ಇಲ್ಲಿ ಫ್ರೆಶ್ ಅಪ್ ಆಗೋಕ್ಕೆ ಇಲ್ಲೇನು ಇಲ್ಲ, ಆಪ್ಷನ್ ಇಲ್ಲ.
ಇಲ್ಲ ಬರ್ತಾರೆ ಅವರು. ಇಲ್ಲ, ಇಲ್ಲಿ ವಾಶ್ರೂಮ್ ಎಲ್ಲ ಐತೆ, ಚೆನ್ನಾಗಿದೆ, ಏನು ತೊಂದರೆ ಏನಿಲ್ಲ.
ಹಾಂ ಹಾಂ
ಕೆಲವರು ಬರೋರು ನಮ್ಮ ಕಡೆನ ಸ್ವಲ್ಪ ಈ ಬೆಂಗಳೂರು ಕಡೆಯಿಂದ ಹಂಗೆ ಹಿಂಗೆ ಒಂಥರ ಮಾತಾಡ್ತಾರೆ.
ಹಾಂ
ಈ ಮೈಸೂರು, ಗುಲ್ಬರ್ಗ ಅವರು ಒಳ್ಳೆ ಮರ್ಯಾದೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ದೇವ್ರ ಪೂಜೆ ಮಾಡೋರನ್ನ ಯಾವ ಥರ ರೆಸ್ಪೆಕ್ಟ್ ಕೊಡ್ತಾರೆ ಆ ಥರ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲವ್ರು ಈ ಕಡೆ ಆ ಕಡೆ ಫೋನ್ ಮಾಡೋ, ಏ nagaraj ಇದ್ದಾನ, nagaraj ಇದ್ದಾನ, ಒಂಥರ ಏಕೋಚನದಲ್ಲಿ ಮಾತಾಡ್ತಾರೆ.
ಹಾಂ
ಇವ್ರು ಒಂದು ಸೆಕೆಂಡ್ ಅವ್ರ ಫೋನಲ್ಲಿ ಮಾತಾಡೋಕೆ ಕೊಡಲ್ಲ. ಏ ಮುಳುಗ ಫೋನ್ಲಿ ಅಂತಾರೆ.
ಹಾಂ ಹ್ಞೂ
ಅವ್ರು ಫಸ್ಟ್ ವಯಸ್ಸು, ಅವ್ರ ಮನೆ ದೇವ್ರು ಇಷ್ಟೇ. ಅವ್ರು ಮಾತಾಡ್ತಾ ಮಾತಾಡ್ತಾ ಅವ್ರ ಬಗ್ಗೆ ನನಗೆ ಹೇಳ್ತಾರೆ, ಇದೇ ಇದೇ ಥರ ಫೋನ್ ಮಾಡಿದ್ದಾರೆ ಅವ್ರನ್ನ ಅಂತ.
ಹ್ಞೂ ಅವ್ರ ಸಮಸ್ಯೆ ಗೊತ್ತಾಗುತ್ತೆ.
ಪಟ್ಟಂತ ಹಂಗೆ ಹೇಳ್ಬಿಡ್ತಾರೆ ಅವ್ರು. ಹ್ಞೂ, ಫೋನಲ್ಲೇ ಹಂಗೆ ಹೇಳ್ಬಿಡ್ತಾರೆ.
ಹ್ಞೂ ಸೊ ಸೊ ಚೆನ್ನಾಗಿದೆ. ಈಗ ಸೊ ನಾರ್ಮಲಾಗಿ ನೀವು ಅರ್ಲಿ ಮಾರ್ನಿಂಗಿಂದ ಬೆಳಗ್ಗೆ ಎಷ್ಟೊತ್ತು ಬೇಕೋ ಓಪನ್ ಮಾಡ್ತೀರಾ, 1 ಗಂಟೆಗೆ ಲಾಸ್ಟ್ ಇದೆ.
1 ಗಂಟೆ 2 ಗಂಟೆ ಲಾಸ್ಟು.
ಸೊ ಸಂಜೆ ಬಂದು ಯಾರಾದರೂ ಬಂದರೂ ಕೂಡ ಅದು ವೇಸ್ಟ್ ಆಗುತ್ತೆ.
ಯಾರನ್ನೂ ಇದು ಮಾಡೋಕ್ಕೋಗಲ್ಲ. ಏನೋ ಎಮರ್ಜೆನ್ಸಿ ತುಂಬ ಸೀರಿಯಸ್ ಆಗಿದ್ದರೆ ಬೇಕಾದ್ರೆ ಇದು ಮಾಡ್ತಾರೆ.
ಹಾಂ
ಕೆಲವ್ರು ಅಲ್ಲೇ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲೇ ಇರ್ತಾರೆ, ಕೆಲವ್ರು ಬರೋಕೆ ಇದು ಮಾಡ್ತಾರೆ, ನನ್ನ ಕೆಲಸ ಆಯಿತು, ಅದಿತ್ತು ಇದಿತ್ತು ಅಂತ ಇವರು ಹೇಳ್ಬಿಡ್ತಾರೆ.
ಹಾಂ ಹ್ಞೂ
ಇವ್ರು ಬೇಕು ಅಂತ ಡ್ರಾ ಮಾಡ್ತಾನೆ, ನೋಡೋಕ್ಕೆ ಕೊಡಲ್ಲ.
ಹ್ಞೂ ಹ್ಞೂ
ಆ ಥರ ಒಬ್ಬೊಬ್ರು ಡಿಫ್ರೆಂಟ್ ಡಿಫ್ರೆಂಟಾಗಿ ಬರ್ತಾರೆ.
ಹ್ಞೂ
ಲಾಸ್ಟ್ ಟೈಮ್ ನಮ್ಮ ಹತ್ರ ಒಬ್ಬ ಪೊಲೀಸವ್ರು ಕಸ್ಟಮರ್ ಬಂದಿದ್ದರು.
ಹ್ಞೂ
ಅವ್ರ ಮಗಳಕ್ಕ ಕಾಲು ಎತ್ತೋದು ನೈಟ್ ಆದರೆ, ಕ್ವಾರ್ಟರ್ಸಲ್ಲಿರೋದು,
ಹ್ಞೂ ಓಕೆ, ಪೊಲೀಸ್ ಕ್ವಾರ್ಟರ್ಸ್.
ಪೊಲೀಸ್ ಕ್ವಾರ್ಟರ್ಸಲ್ಲಿ ಇರೋದು.
ಹ್ಞೂ ಹ್ಞೂ ಹ್ಞೂ
ಅವರು ಸುಮಾರು ಜಾಗದಲ್ಲಿ ಅಲ್ಲಿಲ್ಲೆಲ್ಲ ಹೋಗಿ ಬಂದಿದ್ದಾರೆ ಅವರು.
ಹ್ಞೂ
ಲಾಸ್ಟು ಇಲ್ಲಿ ಬಂದಿದ್ದೆ, ಫೋನ್ ಮಾಡಿದರು.
ಹ್ಞೂ
ನಾನು ಯಾರು ಪೊಲೀಸವ್ರು ಫೋನ್ ಮಾಡ್ತಾರಲ್ಲ ಅಂತ ಆಮೇಲೆ ಫೋನ್ ಮಾಡಿ ಇದು ಮಾಡಿದೆ. ಹಾಂ, nagaraj ಅವರು ಇದ್ರು.
ಹ್ಞೂ ಹ್ಞೂ
ಹೌದು ಸರ್, ನಾನೇ. ಯಾಕೆ? ಇಲ್ಲ, ಸ್ವಲ್ಪ ನಿಮ್ಮ ಹತ್ರ ಏನೋ ಮಾತಾಡಬೇಕು. ಆಯಿತು ಸರ್ ಬನ್ನಿ ಅಂದೆ.
ಹ್ಞೂ
ಆಮೇಲೆ ಅವ್ರು ಬಂದರು, ಅವ್ರ ಫ್ಯಾಮ್ಲಿ ಎಲ್ಲ ಬಂದಿದ್ದರು, ಅವ್ರ ಮಿಸ್ಸಸ್ಸು ಮತ್ತು ಅವ್ರ ಮಗು ಎಲ್ಲ ಕರ್ಕೊಂಬಂದ್ರು.
ಹ್ಞೂ ಹ್ಞೂ
ಫಸ್ಟ್ ಒಂದು ದಿನ ನೋಟ್ ಕಳಿಸಿದ್ದೆ ಹುಡುಗಿಗೆ, ಏನು ಅಷ್ಟೊಂದು ದಿನ ತಿರ್ಗಾ ನೈಟ್ ಅದೇ ಥರ ಆಯಿತು.
ಹ್ಞೂ
ಒಂಥರ ಬೆಚ್ಚ ಬಿದ್ದು ಎಗದ್ದೋಗೋದು, ಇಲ್ಲ ಹುಡುಗಿ ಮೇಲೆ ಯಾರೋ ಮಲ್ಕೊಂಡೋ ಥರ ಫೀಲ್ ಆಗೋದು, ಆ ಅನುಭವ ಆಗೋದು ಆಗಿದೆ.
ಓಕೆ, ಅನುಭವ. ಹ್ಞೂ ಹ್ಞೂ
ಅವ್ರಿಗೆ ಒಂದು 18-19 ವಯಸ್ಸಾಗಿದೆ.
ಹ್ಞೂ ಹ್ಞೂ
ಆಮೇಲೆ ಅವ್ರು ಫೋನ್ ಮಾಡಿಬಿಟ್ಟು ಒಂಥರ ಅವ್ರ ಲ್ಯಾಂಗ್ವೇಜ್ ಹತ್ರ ಮಾತಾಡ್ತಾರ ಮಾತಾಡಿದ್ರು.
ಪೊಲೀಸ್ ಸ್ಟೈಲು. ಹ್ಞೂ
ಎಲ್ಲ ರೀ ಏನೂ ಹಾಗೇ ಇಲ್ಲ.
ಹ್ಞೂ
ಹೌದಾ ಸರ್, ಒಂದು ಟೈಮ್ ತಿರ್ಗಾ ಕರ್ಕೊಂಬನ್ನಿ ಸರ್. ಇಲ್ಲ, ನಾನು ಬರೋಕ್ಕಾಗಲ್ಲ, ನೀವು ಬರಬೇಡಿ ಸರ್, ಮೇಡಮ್ ಅವ್ರನ್ನ ನಿಮ್ಮ ಮಗಳನ್ನ ಕಳಿಸಿ, ನಾನು ಏನಿದ್ರು ರೆಡಿ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಬಂದರು ತಿರ್ಗಿ ಅವ್ರು ಏನಿದ್ರು ನಾನು ರೆಡಿ ಮಾಡಿದೆ, ನನಗೆ ಇಲ್ಲಿ ಸೂಚನೆ ಕೊಟ್ಟರು, ಪಕ್ಕಾ ರೆಡಿ ಆಯ್ತು ಮಗನೇ ಅಂತ.
ಹ್ಞೂ
ತಿರ್ಗಿ ಅವ್ರು ನನ್ನ ಫೋನ್ ಎತ್ತಕ್ಕೆ ಇದು ಮಾಡಿಬಿಟ್ರು.
ಹ್ಞೂ ಏಕೆ
ಫೋನ್ ತಿರ್ಗಿ ನಾನು ಕೇಳಿದೆ, ಅವ್ರೊಂಥರ ಮಾತಾಡಿದರು, ನನಗೊಂಥರ ಬೇಜಾರಾಯಿತು.
ಹಾಂ ಹಾಂ
ಆಯಿತು, ನಂದು ಇವಾಗೇನೋ ತಪ್ಪಿದೆ ಸರಿ, ಯಾಕೆ ಸುಮ್ಮನೆ ನಾನು ರೆಡಿ ಮಾಡಿ ತೋರಿಸ್ತೀನಿ.
ಹ್ಞೂ ಹ್ಞೂ
ಆಯ್ತು ಸರ್, ರೆಡಿ ಮಾಡಿಕೊಡ್ತೀನಿ. ಅವ್ರು ತುಂಬ ಅವ್ರು ಫಸ್ಟ್ ಟೈಮ್ ಮಾತಾಡೋಕೆ ತುಂಬ ಅವ್ರ ಕಷ್ಟಗಳೆಲ್ಲ ಹೇಳ್ಕೊಂಡು ಮಾತಾಡಿದರು.
ಹ್ಞೂ
ಇಲ್ಲ, ನಂದು ಆ ಥರ ಇದು ಕಟ್ಟಬೇಕು, ಇದು ಕಟ್ಟಬೇಕು, ಹಂಗೆ ಹಿಂಗೆ ಅಂತ ನಮಗೆ ಒಂಥರ ಇದಾಯ್ತು.
ಹ್ಞೂ
ಸರಿ ಬಿಡಿ ಸರ್, ದುಡ್ಡು ಪ್ರಶ್ನೆ ಬೇಡ, ನಾನೇನಿದ್ರು ರೆಡಿ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಇಲ್ಲ, ನಮಗೆ ಇನ್ನೂ ಕಸ್ಟಮರ್ ಎಲ್ಲ ಇದ್ದಾರೆ ನಮ್ಮ ಫೀಲ್ಡಲ್ಲಿ ಪೊಲೀಸ್ ಅವ್ರದ್ದೆಲ್ಲ.
ಹ್ಞೂ
ಹಾಂ ಸರಿ, ನಾನು ಕರ್ಸ್ತೀನಿ ಅಂದರು. ಸರಿ ಆಯಿತು ಸರ್, ಕರ್ಸೋದು ಸೆಕೆಂಡ್ರಿ, ನಾನೇನಿದ್ರು ರೆಡಿ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಆಮೇಲೆ ನೋ ಟೈಮ್ ನಾನು ಫೋನ್ ಮಾಡಿದೆ, ಸರ್ ರೆಡಿ ಆಗಿದ್ರು.
ಹ್ಞೂ
ಇಲ್ಲ ಸೂಪರಾಗಿ ರೆಡಿ ಆಗಿಬಿಟ್ರಿ ಅಂತ ಹೇಳ್ಬಿಟ್ಟು ಅವರೇ ಖುಷಿಯಾಗಿ ಹೇಳಿದರು.
ಹ್ಞೂ ಹ್ಞೂ
ಏನು ಸಾರ್ ಮಾತಾಡೋಕ್ಕೆ ನೀವು ಪೊಲೀಸವ್ರು ಆಗಿರ್ಬೋದು, ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೋದಲ್ಲ.
ಹ್ಞೂ ಹೌದು.
ಒಂಥರ ಮಾತಾಡಿದ್ರೆ ನಮಗೂ ಒಂಥರ ಬೇಜಾರಾಗ್ತದೆ. ನಾವು ಸಮಾಜದಲ್ಲಿ ನಾಲ್ಕು ಜನ ಅದು ಒಳ್ಳೇದು ಮಾಡ್ತಾ ಇರೋದು, ಕೆಟ್ಟದೇನು ಮಾಡ್ತಾ ಇಲ್ಲ.
ಹ್ಞೂ ಹೌದು. ಹ್ಞೂ
ನಾವು ಆ ಥರ ಏನೋ ಕೆಟ್ಟದ್ದು ಮಾಡ್ತಾ ನೀವು ತೋರಿಸಿ, ನೀವು ಏನು ಬೇಕಾದ್ರೂ ಇದು ಮಾಡಿ, ನಾನು ತಲೆ ಬಗ್ಸ್ತೀನಿ.
ಹ್ಞೂ ಹ್ಞೂ
ಇಲ್ಲ ರೀ, ಅವತ್ತೇನೋ ಟೆನ್ಷನಲ್ಲಿ ಮಾತಾಡ್ಬಿಟ್ಟೆ ನಾನು. ಹಾಂ ಸರಿ ಸರ್, ಇವಾಗ ಆರಾಮಾಗಿದ್ದಾರಾ?
ಹ್ಞೂ ಹ್ಞೂ
ಹ್ಞೂ, ಇವಾಗ ಆರಾಮಾಗಿದ್ದಾರೆ ಸರ್. ರೆಡಿ ಆಗಿದ್ರೆ ನಾನು ಸುಮ್ಮನೆ ಬಿಡ್ತಾಯಿದ್ರ ಸರ್? ನನಗೆ ಕೇಳಿದೆ, ರೆಡಿ ಆಗಿದ್ರೆ ನೀವು ಸುಮ್ಮನೆ ಬಿಡ್ತಾಯಿದ್ರಾ ಅಂದೆ. ಆಮೇಲೆ ಇಲ್ಲ ಇಲ್ಲ ಇಲ್ಲ, ಆ ಥರ ಎಲ್ಲ ಏನಿಲ್ಲ. ಇಲ್ಲ ಸರ್, ಅವ್ರು ಕಳಿಸ್ತೀನಿ ಇವ್ರು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಅವತ್ತು ಹಿಂಗೆ ಮಾಡಿದ್ರಿ ಅಂದೆ.
ಹ್ಞೂ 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 ಹ್ಞೂ
ಸರ್ ಯಾರು ಕಳ್ಸೋದು ಬೇಡ, ನಮ್ಮ ಅಪ್ಪನ ಗೊತ್ತು, ನನಗೇನು ಕೊಡೋದು ಗೊತ್ತು, ನನಗೇನು ಕೊಡಬಾರ್ದು ಗೊತ್ತು, ಅವರೆಲ್ಲ ನೋಡ್ಕೊಂಡಾರೆ ಸರ್, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡ್ರಿ.
ಹ್ಞೂ
ಆ ಮಾತಿಗೆ ಅವ್ರು ಬೇಜಾರು ಮಾಡ್ಕೊಂಡ್ರು.
ಹ್ಞೂ
ಆಮೇಲೆ ಆ ಥರ ಜನಗಳು ಭಾರಿ ಇದ್ರಾಗ ಮಾತಾಡೋರ್ತಾರೆ ಸರ್.
ಇರಲಿ, ಏನು ಮಾಡೋಕ್ಕಾಗಲ್ಲ ಸಮಾಜ.
ಹ್ಞೂ ಸರಿ, ಅವ್ರವ್ರ ಪರ್ಸನಲ್ ಅವ್ರವ್ರ ಇದು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದಾದಮೇಲೆ ಕ್ಲೀನಾಗಿ ಒಳ್ಳೇದಾಗಿ ಕಳಿಸ್ತಾ ಇದ್ದಾರೆ.
ಬಟ್ ನಿಮ್ಮ ಹತ್ರ ಬಂದಾದ್ಮೇಲೆ ಒಳ್ಳೇದಾಗಲಿ.
ಸೊ ನಂಬಿ ಅಲ್ಲಿ ಅಹಂಕಾರ ತೋರಿಸ್ಬಾರ್ದು.
ಅದೇ ಅವ್ರು ನಂಬಿ ಬರ್ಬೇಕಷ್ಟೇ. ನಂಬಿ ಬಂದವ್ರಿಗೆ ಖಂಡಿತ ಅವ್ರಿಗೆ ಒಂದು ಟೈಮ್ ಆಗಿಲ್ಲ ಅಂದ್ರೆ ಇನ್ನೊಂದು ಟೈಮನ್ನು ಯಾವುದೋ ಒಂದು ರೀತಿಯಲ್ಲಿ ಅವ್ರಿಗೆ ಒಳ್ಳೇದು ಮಾಡ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಒಂದು ಟೈಮ್ ಮಾಡ್ತಾರೆ, ಅದಾಗಿಲ್ಲ ಒಂದು ಟೈಮ್ಗೆ ಇನ್ನೊಂದು ಟೈಮ್ ಪಕ್ಕಾ ಕ್ಲಿಯರ್ ಮಾಡ್ಕೊಡ್ತಾರೆ.
ಒಂದು ಎರಡು ಮೂರು ಸರಿ ಬರಬೇಕಾಗ್ತದೆ.
ಬರಬೇಕಾಗ್ತೈತೆ.
ಹ್ಞೂ
ಇಲ್ಲ ಕೆಲವ್ರಿಗೆಲ್ಲ ಸ್ಪಾಟಲ್ಲೇ ರಿಸಲ್ಟ್ ಕೊಟ್ಬಿಡ್ತಾರೆ, ಕೆಲವು ಸ್ಪಾಟಲ್ಲೇ ಕ್ಲಿಯರ್ ಕೊಡ್ತಾರೆ.
ಕೆಲವು ಕೇಸು. ಹ್ಞೂ ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಈಗ nagaraj ಅವರು ಅವರಲ್ಲಿರೋದು ಏನೆಲ್ಲ ವಿಚಾರಗಳೈತೆ ಅದನ್ನು ತಿಳಿಸಿದ್ದಾರೆ. ಸ್ಪೆಷಲಿ ಅವ್ರ ಹತ್ರಕ್ಕೆ ಹೋದವ್ರಿಗೆ ಹೆಲ್ಪ್ ಆಗೈತೆ. ಸಾಕಷ್ಟು ಜನ ನಮ್ಮ ಜೊತೆ ಮಾತಾಡಿದ್ರು, ತುಂಬಾ ಒಂದಷ್ಟು ಒಳ್ಳೆ ಒಳ್ಳೆ ವಿಚಾರಗಳು, ಅವರಲ್ಲಿ ಒಳ್ಳೆ ಒಳ್ಳೆ ಅನುಭವಗಳು ಪಡೆದಿರೋರು ಅವರು ನಿಮ್ಮ ಜೊತೆನೂ ಶೇರ್ ಮಾಡಿದ್ದಾರೆ, ಮಾತಾಡಿದ್ದಾರೆ. ಸೊ ಸಾಧ್ಯವಾದರೆ ಈ ಥರದ್ದು ನೆಗೆಟಿವ್ ಸಮಸ್ಯೆಗಳಿದ್ದವರು ಒಂದು ಸರಿ, ಎರಡು ಸರಿ, ಮೂರು ನಾಲ್ಕು ಸರಿನಲ್ಲಿ ಅದು, ಯಾಕಂದರೆ ಒನ್ ಟೈಮ್ನಲ್ಲಿ ಕೆಲವ್ರದ್ದು ಅಷ್ಟೇ ಕೇಸ್ ಬಗೆಹರಿಯುತ್ತೆ, ಕೆಲವ್ರದ್ದು ಆಗಲ್ಲ. ಸೊ ಅದನ್ನು ಅವರು ಕೂಡ ಹೇಳ್ತಾವ್ರೆ, ಎರಡು ಮೂರು ಸರಿ ಬರಬೇಕಾಗುತ್ತೆ, ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಬೈನೇ ಸರಿ ಮಾಡ್ತೀವಿ ನಾವು ಅಂತ. ಅವರಲ್ಲಿರೋ ದೈವಗಳು ಆ ಕೆಲಸ ಮಾಡ್ತಾಯಿದ್ದಾವೆ. ಸೊ ಅದನ್ನ ಬಗ್ಗೆ ಮಾಹಿತಿ ಕೊಟ್ಟವ್ರೆ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.